ನೀವೆಲ್ಲರೂ ಕಾಯ್ತಿದ್ದ ಮೂಮೆಂಟ್ ಇವಾಗ ಬಂದಿದೆ. ಸೊ ಕೃಷ್ಣ ನಮ್ಮ ಜೊತೆ ಇದ್ದಾರೆ. ಎರಡು ದಿವಸದಲ್ಲಿ ಪ್ಲಾನ್ ಮಾಡಿದ ಇವೆಂಟು. ಇಷ್ಟು ಜನ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಲ್ ಸ್ವಲ್ಪ ಚಿಕ್ಕದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಆದ್ಮೇಲೆ ಇವಾಗ ಅಜೆಂಡಾ ಏನು ಅಂದರೆ, ಫಸ್ಟು welcome ಮಾಡೋಣ ಗೆಸ್ಟ್ನ. ಆಮೇಲೆ ಅವರಿಗೆ ನಮ್ಮ Hamburg Kannada ಮಿತ್ರರ ಬಗ್ಗೆ ಒಂದು ಚಿಕ್ಕ ಇಂಟ್ರೊಡಕ್ಷನ್ ಕೊಡೋಣ. ಆಮೇಲೆ ನಮ್ಮ ಕನ್ನಡ ಶಾಲೆ ಮಕ್ಕಳಿಗೆ ಸರ್ ಕಡೆಯಿಂದ ಮೆಡಲ್ಸ್. ಸೊ ಅವರು ರೀಸೆಂಟಾಗಿ ಕನ್ನಡ ಪ್ರವೇಶ ಪರೀಕ್ಷೆ ಸೆಟ್ ಮಾಡಿದ್ವಿ. ಎಲ್ಲ ಚ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸೊ ಅವ್ರಿಗೆ ಇದು ಇದಕ್ಕಿಂತ ಒಳ್ಳೆಯ ಅವಕಾಶ ಸಿಗಲ್ಲ. ಸೊ ನಿಮ್ಮ ಕಡೆಯಿಂದ ಪದಕ ಹಾಕಿಸ್ಕೊಳ್ಳೋದು ನಮಗಂತೂ ಗೌರವ ಸಿಕ್ಕಿಲ್ಲ ಅದು. ಸೊ ಮಕ್ಕಳಿಗೆಲ್ಲ ಸಿಗಲಿ ಅದು, ಅದೊಂದು ಉತ್ತೇಜನ ಅವ್ರಿಗೆ ನೆಕ್ಸ್ಟ್ ಮಾಡೋಕ್ಕೆ.
ಸರ್, ದಯವಿಟ್ಟು ಕೂತ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಮಂಡ್ಯ ಹಳ್ಳಿಯ ಸೊಗಡಿನ ಮಗ ಶ್ರೀ ಕೃಷ್ಣೇಗೌಡರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಮತ್ತೊಮ್ಮೆ ನಿಮ್ಗೆ ನನ್ನ ನಮಸ್ಕಾರಗಳು ಹಾಗೂ ಹ್ಯಾಂಬರ್ಗ್ಗೆ ಸ್ವಾಗತ ಸರ್. ತಮ್ಮ ಸುಲಲಿತವಾದ ಮಾತುಗಳಿಂದ ಜನಪದ ಸೊಗಡಿನ ಕನ್ನಡ ರುಚಿಯನ್ನ ಪ್ರಪಂಚಾದ್ಯಂತ ಪಸರಿಸ್ತಾ ಇರೋ ಕನ್ನಡದ ಪ್ರಾಧ್ಯಾಪಕರು, ಕನ್ನಡ ಸಂಸ್ಕೃತಿಯ ಪ್ರಚಾರಕರು, ನಮ್ಮ ಪ್ರೀತಿಯ ಶ್ರೀ ಕೃಷ್ಣೇಗೌಡರು ಸರ್ ನಿಮ್ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿರೋರ್ಗೆ ನಿಮ್ ಬಗ್ಗೆ ಪರಿಚಯ ಬೇಡ. ಆದ್ರೆ ನನ್ಗನ್ಸುತ್ತೆ ನಾನು ನಿಮ್ಮ ಅಭಿಮಾನಿಯಾಗಿ ನನ್ಗೆ ಅನ್ಸೋ ಒಂದು ಮಾತುಗಳನ್ನ, ನಿಮ್ಮ ಬಗ್ಗೆ ಅಭಿಪ್ರಾಯಗಳನ್ನ ತುಂಬಾ ಏನು ಪ್ರಾಮಾಣಿಕತೆಯಾಗಿ ಪ್ರಾಮಾಣಿಕತೆಯಿಂದ ಹಂಚ್ಕೋಬೇಕು ಅಂತ ಅನ್ಕೊಳ್ತೀನಿ. ನಂಗೆ ಸ್ವಲ್ಪ ಇನ್ನ ಅದು ಎಮೋಷನ್ಸ್ ತಡ್ಕೊಳಕ್ ಆಗ್ತಾ ಇಲ್ಲ. ನಿಮ್ಮನ್ನ ಭೇಟಿ ಆಗ್ಬೇಕಂತ ತುಂಬಾ ಆಸೆ ಇತ್ತು, ಬಟ್ ನೆರವೇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಅದೇ ನಾನು ಹೇಳ್ದಾಗೆ ಸರ್ ನಾವು ಭೇಟಿ ಮಾಡೋದಕ್ಕೆ, ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಅಂತ ನಮ್ಮ ಕನ್ನಡ ಸಂಘಕ್ಕೆ ನಾನು ಮೊದಲು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ನಿಮ್ ಜೊತೆ ಕಾಲ ಕಳೆದ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಬೇರೆ ಯಾರೇ ಇರ್ಬೋದು, ಎಷ್ಟು ಅದೃಷ್ಟವಂತರು ಅಂತ ಅನಿಸ್ತಿತ್ತು. ಇವತ್ತು ನಮ್ಗೆ ಆ ದಿನ ಸಿಕ್ಕಿದೆ, ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನೀವು ತಮ್ಮ ನಿಮ್ಮ ಮಾತುಗಳಿಂದ ಕನ್ನಡ ಭಾಷೆ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ದೀರಾ, ಕನ್ನಡ ಭಾಷೆ ಎಷ್ಟು ಸಮೃದ್ಧಿಯಾಗಿದೆ, ಸೌಂದರ್ಯವಾಗಿದೆ, ಶ್ರೀಮಂತವಾಗಿದೆ ಅಂತ ಹೇಳಿದ್ದೀರಾ. ನಿಮ್ಮ ಮಾತನ್ನ ಕೇಳಿ ನಾನು ಕೂಡ ನನ್ನ ಕನ್ನಡ ಭಾಷೆಯ ಬಗ್ಗೆ ಒಲವನ್ನ ಇನ್ನ ಹೆಚ್ಚಿಸ್ಕೊಂಡಿದ್ದೀನಿ ಸರ್. ನೀವು ನಮ್ಮ ಕನ್ನಡ ನಾಡಿನ ಆಸ್ತಿ. ಮಾತುಗಾರರಿಗೆ ಏನಾದ್ರೂ ಪ್ರಶಸ್ತಿ ಕೊಡ್ಬೋದು ಅಂದ್ರೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಕಡಿಮೆನೆ. ನೀವು ಹಾಸ್ಯದ ಮೂಲಕ ಜನರನ್ನ ನಗ್ಸೋದಷ್ಟೇ ಅಲ್ಲ ಸರ್, ಆ ನೀವು ಅದರಲ್ಲಿ ಬೇರೆ ಎಲ್ಲ ತರದನ್ನ ಬೆರೆಸಿ ಜನರಿಗೆ ಹೇಳ ಜೀವನದ ಅರಿವನ್ನ ಹೇಳ್ತೀರಾ ನೀವು. ಸೊ ನನ್ಗೆ ಅದು ತುಂಬಾ ಇಷ್ಟ ಆಗುತ್ತೆ. ನಿಮ್ ಮಾತುಗಳಿರ್ಬೋದು, ನಿಮ್ ಹಾಡುಗಳಿರ್ಬೋದು, ತುಂಬಾ ಭಾವ ತುಂಬಿ ಹಾಡ್ತೀರಾ. ನಿಮ್ ಮಾತುಗಳಾಗಿರ್ಲಿ ಅಥವಾ ಆಲೋಚನೆಗಳಾಗಿರ್ಲಿ ನನ್ಗೆ ತುಂಬಾ ಹತ್ರವಾದದ್ದು ಸರ್, ತುಂಬಾ ಹಿಡ್ಸುತ್ತೆ. ನಾನು ನಿಮ್ ಬಗ್ಗೆ ತುಂಬಾ ಮಾತಾಡಕ್ಕಿದೆ, ಆದ್ರೆ <laughs> ಇಲ್ಲಿರೋರು ಕೂಡ ನಿಮ್ಮ ಅಭಿಮಾನಿಗಳು, ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ನಾನು ನನ್ನ ಜೀವನದಲ್ಲಿ ಏನಾದ್ರೂ ಜೀವನ ನೋಡೋ ರೀತಿ ಸ್ವಲ್ಪದ ಮಟ್ಟಿಗೆ ಆದ್ರೂ ಏನಾದ್ರೂ ಚೇಂಜ್ ಮಾಡ್ಕೊಂಡಿದ್ದೀನಿ ಅದಕ್ಕೆ ಅದಕ್ಕೆ ಕಾರಣ ನೀವು ಕೂಡ. ನಾನು ಅದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ತುಂಬಾ ಮಾತಾಡ್ಬೇಕು ಅನ್ನಿಸ್ತಾ ಇದೆ, ಆದ್ರೆ ಇವರು ಬೈಕೊಳಕ್ಕೂ ಮುಂಚೆ ನಾನು ನೆಕ್ಸ್ಟ್ ಪ್ರೋಗ್ರಾಮ್ದು ಹಂತಕ್ಕೆ ಹೋಗ್ತೀನಿ. ಕನ್ನಡ ಶಾಲೆಯ ಮಕ್ಕಳಿಗೆ ನೀವು ಮೆಡಲ್ ಅನ್ನ ಕೊಡ್ಬೇಕು, ಅವರನ್ನ ಆಶೀರ್ವದಿಸ್ ನೀವು ಅವರಿಗೆ ಕೊಟ್ರೆ ತುಂಬಾ ಖುಷಿ ಆಗುತ್ತೆ ಸರ್ ನಮ್ಗೆ. ದಯವಿಟ್ಟು ನಾವು ಎರಡ್ ಸಾವಿರದ ಹದಿನೆಂಟರಿಂದ ಕನ್ನಡ ಶಾಲೆಯನ್ನು ಶುರು ಮಾಡಿದೀವಿ. ಶಾಸ್ತ್ರೋಕ್ತವಾಗಿ ಕನ್ನಡ ಹೇಳ್ಕೊಡಕ್ ಆಗದೆ ಇದ್ರು ನಮ್ಗೆ ಎಷ್ಟು ಗೊತ್ತು ಅಷ್ಟನ್ನ ಹೇಳ್ಕೊಡ್ತಾ ಬಂದಿದೀವಿ. ಆ ಕನ್ನಡ ಶಾಲೆಯಲ್ಲಿ ಟೀಚ್ ಮಾಡೋಂಥವ್ರು ಯಾರೂನು ಸಂಬಳ ತಗೊಳ್ಳೋದಿಲ್ಲ, ಆದ್ರೂ ಪ್ರತಿ ಭಾನುವಾರ ತುಂಬಾ ಆಸಕ್ತಿಯಿಂದ ಮಕ್ಕಳಿಗೆ ಕನ್ನಡನ ಹೇಳ್ಕೊಡ್ತಾ ಇದ್ದಾರೆ. ಮಕ್ಕಳು ಕೂಡ ಪೇರೆಂಟ್ಸ್ ಪ್ರೋತ್ಸಾಹದಿಂದ, ಟೀಚರ್ಸ್ ಹೇಳ್ಕೊಡ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ಅದು ನಮ್ಗೆ ತುಂಬಾ ಖುಷಿ ಇದೆ ಸರ್. ಮಕ್ಕಳಿಗೆ ಕರ್ಬಿಟ್ಟು ಕೊಡ್ತೀರಾ ಹೇಗೆ ಅದು?
ನಮ್ದು ಇದು ಒಂದು ಚಿಕ್ಕ ಇಂಟ್ರಡಕ್ಷನ್, ನಾವೇನು
ಇ ವಿ ಬಗ್ಗೆ. Okay sir.
ಎಲ್ಲರಿಗೂ ನಮಸ್ಕಾರ. ಕೆಲವೊಂದು ಆ, ಲೋಪದೋಷಗಳು ಆಯ್ತು ಇವತ್ತು, ಅದಕ್ಕೆ ಫಸ್ಟು ಕ್ಷಮೆ ಕೇಳ್ತೀವಿ ನಮ್ಮ ಸಂಘದಿಂದ. ಯಾಕಂತಂದ್ರೆ ಫಸ್ಟ್ ಆಫ್ ಆಲ್ ಇದನ್ನ ಒಪ್ಕೊಳೋದೇ ಬೇಡ ಅಂತ ಅನ್ಕೊಂಡಿದ್ವಿ, ಆದ್ರೆ ಹಾಲ್ ಸಿಗ್ತಾನೆ ಇರಲಿಲ್ಲ. ಆದ್ರೂ ಹೆಂಗೋ ಒಂದು ಕಷ್ಟದಲ್ಲಿ ಈ ಹಾಲನ್ನು ಹುಡುಕಿದೀವಿ. ಅದಕ್ಕೋಸ್ಕರ ನೀವು ಕುತ್ಕೊಳಕ್ಕೆ ಎಲ್ಲರಿಗೂ ಇವತ್ತು ಆಸೀನರಾಗಕ್ಕೆ ವ್ಯವಸ್ಥೆ ಇಲ್ಲ, ದಯವಿಟ್ಟು ಕ್ಷಮಿಸಿ.
ಆಮೇಲೆ ಇದನ್ನ ನವೆಂಬರ್ ಅಷ್ಟರಲ್ಲಿ ನಾವು ಕೆಲವೊಂದು ಚೇಂಜಸ್ಗಳನ್ನ ಮಾಡಿಕೊಂಡು ನಮ್ದು ಎಲ್ಲ ಕ್ಲೀನಾಗಿ ಆರ್ಗನೈಸ್ ಆಗ್ಬಿಟ್ಟು ಕನ್ನಡ ರಾಜ್ಯೋತ್ಸವದ ಅಷ್ಟರಲ್ಲಿ ನಾವು ಒಂದು ಒಳ್ಳೆ ಇನ್ನೂ ಚೆನ್ನಾಗಿ ಆರ್ಗನೈಸ್ ಮಾಡೋಕ್ಕೆ ನಮ್ಮ ಕಡೆಯಿಂದ ವ್ಯವಸ್ಥೆ ಮಾಡ್ಕೋತೀವಿ. ಆಮೇಲೆ ನಮ್ಮ ಸಂಘದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಶುರು ಶುರು ಆಯ್ತು ನಮ್ಮ ಸಂಘ. ಆಕ್ಚುಲಿ ಫಸ್ಟ್ ನಾವು ಕನ್ನಡ ರಾಜ್ಯೋತ್ಸವ ಇದು ಅದ್ರ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ಯಾಕಂತಂದ್ರೆ ನಮಗೆ ಸಡನ್ ಆಗಿ ಒಂದೆಲ್ಲೋ ಕನೆಕ್ಷನ್ ಸಿಕ್ಬಿಟ್ಟು ಒಬ್ರು ಪ್ರೊಡ್ಯೂಸರ್ ಇಂದ ಕೆಲವು ಮೂವೀಸ್ಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ವಿ. ಆ ತರ ಶುರು ಆಗಿದ್ದು ನಮ್ಮ ಸಂಘ. ಅವಾಗ ಕೆಲವು ಅವಾಗ ಏನಾಯ್ತು ಅಂದ್ರೆ ಕನ್ನಡ ಎಷ್ಟ್ ಜನ ಇದೀವಿ ಅನ್ನೋದನ್ನು ಗೊತ್ತಾಗ್ತಾ ಗೊತ್ತಿರ್ಲಿಲ್ಲ ನಮಗೆ ಫಸ್ಟ್. ಆಮೇಲೆ ಏನಾಯ್ತು ಅಂತಂದ್ರೆ ಎಲ್ಲ ಲೈಕ್ ಮೈಂಡೆಡ್ ಪೀಪಲ್ಸ್ ಅಂತ ಏನ್ ಹೇಳ್ತೀವಿ, ಕೆಲವರೆಲ್ಲ ಹೇಳ್ಬಿಟ್ಟು ನಾವು ಒಂದ್ ಸಂಘ ಯಾಕೆ ಶುರು ಮಾಡಬಾರ್ದು ಅನ್ನೋದೊಂದು ಯೋಚನೆ ಬಂತು. ಅವಾಗ ಹೆಂಗಾಯ್ತು ಅಂತಂದ್ರೆ ನಾವು ಕನ್ನಡ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದು ಅಷ್ಟೇ ನಮ್ಗೆ ಇದ್ದಿದ್ದು. ಯಾಕಂದ್ರೆ ಕನ್ನಡ ಕನ್ನಡ ಅನ್ನೋದು ನಂದಲ್ಲ ಇನ್ನೊಬ್ರದ್ದಲ್ಲ ಆಸ್ತಿ, ಇದು ಎಲ್ಲರ ಕನ್ನಡಿಗರ ಆಸ್ತಿ ಇದು ಕನ್ನಡ ಯಾವತ್ತು. ಸೊ ಅದನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಯಾವುದೇ ಒಂದು ಕಂಟ್ರಿಗೆ ಹೋದ್ರೂ ಅದ್ರದ್ದೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಅದ್ರ ಪ್ರಕಾರ ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಆರ್ಗನೈಸೇಷನ್, ಈ ಕಮಿಟಿಗಳು ಈ ತರದ್ದೆಲ್ಲ ಮಾಡೋ ಅಂತ ಇದನ್ನ ತಗೊಂಡ್ವಿ. ಅಂದ್ರೆ ಅದು ಸ್ವಲ್ಪ ಡಿಲೇ ಆಯ್ತು. ಆದ್ರೆ ನಾವು ಶುರು ಮಾಡಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಿಂದ ನಾವು ಕನ್ನಡ ರಾಜ್ಯೋತ್ಸವನ ಶುರು ಮಾಡ್ಕೊಂಡು ಬಂದ್ವಿ. ಆ, ಇವಾಗ್ಲೂ ನಡೀತಾ ಇದೆ. ಪ್ರತಿ ವರ್ಷ ನವೆಂಬರ್ ಅಲ್ಲಿ ಯಾವ ದೊಡ್ಡ ಹಾಲ್ ಸಿಗುತ್ತೆ ಅಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಇದೀವಿ. ಆಮೇಲೆ ನಾವು ಅದೇ ನಮ್ಮ ಧ್ಯೇಯ ಇದ್ದಿದ್ದು ಅಷ್ಟೇನೆ, ಕನ್ನಡ ಉಳ್ಸೋದು ಬೆಳ್ಸೋದು. ಇವಾಗ ಅದನ್ನು ನಡೀತಾ ಇದೆ. ಪ್ರತಿಯೊಬ್ರು ತುಂಬಾ ಪೇರೆಂಟ್ಸ್ಗಳು ತುಂಬಾ ಆಸಕ್ತಿ ತಗೊಂಡು ಅವರ ಮಕ್ಕಳುಗಳನ್ನ ಕನ್ನಡ ಶಾಲೆಗೆ ನೇಮಕ ಮಾಡಿದ್ದಾರೆ. ಇಲ್ಲೂ ನಮ್ದ್ರಲ್ಲೂ ಒಂದು ಇಬ್ರು ಮೂರು ಜನ ಒಳ್ಳೆ ವಾಲಂಟಿಯರ್ ಆಗಿ ವಾಲಂಟಿಯರ್ ಆಗಿ ಹೇಳ್ಕೊಡ ಕನ್ನಡ ಹೇಳ್ಕೊಡ ಅಂತ ಆಸಕ್ತಿ ಉಳ್ಳಂತವ್ರು ಆ ಕನ್ನಡ ಹೇಳ್ಕೊಡ್ತಾ ಇದ್ದಾರೆ. ಅದೇ ಹಂಗೆ ನಡೀತಾ ಇದೆ. ಇನ್ನು ಮುಂದೆನೂ ಇದೇ ತರ ನಡ್ಸ್ಕೊಂಡು ಹೋಗೋ ಅನ್ನೋ ಒಂದು ಉದ್ದೇಶ ಇದೆ. ಈ ಸತಿ ಇಫೋ ಅಂದ್ರೆ ಐಂಗೆತ್ರಾಗನೆ ಫರೈನ್ ಅಂತ ಅಂತೀವಿ ಜರ್ಮನಿಯಲ್ಲಿ. ಸೊ ಅದನ್ನ ಮಾಡಿದೀವಿ. ಅದು ಈ ವರ್ಷ ಕಾರ್ಯರೂಪಕ್ಕೆ ಬಂದಿದೆ. ಸೊ ಹತ್ತು ವರ್ಷ ಹಿಡೀತು ಅದೆಲ್ಲ ಮಾಡಿ ಇದೆಲ್ಲ ಮಾಡೋದಕ್ಕೆ. ಸೊ ಇನ್ ಮುಂದೆ ಇನ್ನೂ ಒಂದ್ ಸ್ವಲ್ಪ ಆರ್ಗನೈಸ್ಡ್ ವೇ ಅಲ್ಲಿ ಮುಂದೆ ಹೋಗ್ಬೇಕು ಅಂತ ನಮ್ಮ ಸಂಘದಿಂದ ಅನ್ಕೊಂಡಿದೀವಿ. ಅದು ಈ ನವೆಂಬರ್ ಅಲ್ಲಿ ಕಾರ್ಯಗತ ಆಗುತ್ತೆ. ಇಷ್ಟು ಹೇಳ್ಬೋದು ನಮ್ಮ ಇದ್ರ ಬಗ್ಗೆ.
ಸರಿ, ಈಗ ನಿಮ್ಮ ಕೈಯಲ್ಲಿ ಕನ್ನಡ ಶಾಲೆ ಮಕ್ಕಳಿಗೆ ಪದಕ. ಶಾಲೆ ಮಕ್ಕಳೆಲ್ಲ ಬನ್ನಿ.
ಸೊ ನಮ್ಮ ಶಾಲೆ ಹೆಸರು ಹ್ಯಾಂಬರ್ಗ್ನಲ್ಲಿ ಕನ್ನಡ ಅಭ್ಯಾಸ ಅಂತ. ಸೊ ಇವಾಗ ಮೂರು ಬ್ಯಾಚ್ ಮಾಡ್ತಿದ್ದೀವಿ. ಸೊ ಮೂರು ಬ್ಯಾಚಲ್ಲಿ ಒಟ್ಟು ಒಂದು ಮೂವತ್ತೈದು ಜನ ಮಕ್ಕಳಿದ್ದಾರೆ. ಸೊ ಮೊದಲನೇ ಬ್ಯಾಚ್, ಎರಡನೇ ಬ್ಯಾಚ್ ಮಕ್ಕಳು ಆಗಲೇ ಅವ್ರ ಅಜ್ಜಿ ತಾತಂದ್ರಿಗೆ ಪತ್ರ ಬರೀತಾರೆ. ಆಮೇಲೆ ಮೂರನೇ ಬ್ಯಾಚ್ ಮಕ್ಕಳು ಆಗಲೇ ಕವನ, ಚಿಕ್ಕ ಚಿಕ್ಕ ಕವನ ಬರೀತಾರೆ. ಆ ಒಂದು ಟಿಪ್ಪಣಿ ಕೊಟ್ಟರೆ, ಒಂದು ಮೈಸೂರು ಒಂದು ಕೊಟ್ಟರೆ ಟಿಪ್ಪಣಿ ಬರೆಯೋದು, ಅದು ಚಿಕ್ಕದೊಂದು ಎಸೆ ಬರೆಯೋದು, ಅಲ್ಲಿವರೆಗೂ ಕಲ್ತಿದ್ದಾರೆ. ಸೊ ಇನ್ನು ಮುಂದಕ್ಕೂ ಕರ ಕಲಿತೀವಿ, ಕಲಿಸ್ತಿದ್ದೀವಿ. ಸೊ ಇವಾಗ ಪ್ರವೇಶ ಪತ್ರ ಪರೀಕ್ಷೆ ಅಂತ ಮಾಡಿದ್ವಿ. ಬೇಸಿಕ್ ಆಗಿ ವ್ಯಾಕರಣ, ಅಕ್ಷರಮಾಲೆ, ಕಾಗುಣಿತ ಅಂಥವೆಲ್ಲ ಎಲ್ಲರೂ ಬರ್ದಿದ್ದಾರೆ, ಎಲ್ಲ ಪಾಸ್ ಆಗ್ಬಿಟ್ರು. ಸೊ ಇವರೆಲ್ಲ ನಮ್ಮ ಕನ್ನಡ ಶಾಲೆ ಮಕ್ಕಳು. ಸೊ ಒಬ್ಬೊಬ್ಬರೇ ಬನ್ನಿ. ಸ್ವಲ್ಪ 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 ಹಾಂ, ಅವ್ರು ಕರೀತೀನಿ. ಆರ್ಯನ್ ಮಾಮ, ದಿಗಂತ್,
ಈ ಕಡೆ ಈ ಕಡೆ
ರಘುಪ್ರೀತ್, ರಘುಪ್ರೀತ್,
ಈ ಕಡೆ ಕಳಿಸು.
ಸಚೇತ್,
ಅಲ್ಲೇ ಅಲ್ಲೇ ಅಲ್ಲೇ.
ಸನ್ನಿಧಿ,
ಏಯ್ ಹಾ.
ಮಕ್ಕಳನ್ನ ಈ ಕಡೆ
ಮುಕ್ತ, ಆರುಷ್,
ಮಕ್ಕಳನ್ನೆಲ್ಲ ಆ ಕಡೆ ಹಾಕು.
ನೀತಿ, ವೈಭವ್, ಅನ್ವಿತಾ, ವಿಹಾನ್, ಇನ್ನೊಬ್ಬ ವಿಹಾನ್, ಮತ್ತೊಬ್ಬ ವಿಹಾನ್, ಶಿಶಿರ,
ಮಕ್ಕಳ ಏ ಮಕ್ಕಳ.
ಭವಿನ್, ವಿಭಾಕ. ಇವ ಇವಳೇ ದೊಡ್ಡವಳ ಕ್ಲಾಸ್ಗೆ, ಅದಕ್ಕೆ ಅಕ್ಕ ಅಂತ ಕರಿತೀವಿ ನಾವು ವಿಭಾಕ. ಇನ್ನೂ ದೊಡ್ಡವನೇ ಅಣ್ಣ ಕರಿ ನಿಶ್ಚಲ್, ಇನ್ನೇನಾದ್ರು ಕನ್ನಡ ಶಾಲೆ ಮಕ್ಕಳು ಮಿಸ್ ಆಗಿದ್ರಾ?
ನನಗೊಂದು ಮೆಡಲ್ ಕೊಟ್ರೆ ನನ್ಗೆ ತುಂಬಾ ಖುಷಿ ಆಗುತ್ತೆ.
ಸೊ ಹೇಮಾ ಅವರು ಬ್ಯಾಚ್ ಮೂರನ್ನ ತಗೋತಾರೆ. ಸೊ ನಾನು ಬ್ಯಾಚ್ ಒಂದು ತಗೊಂತೀನಿ, ರಘು ಬ್ಯಾಚ್ ಒಂದು ತಗೊಂತಾನೆ. ಅದು ಮಕ್ಕಳಿಗೆ. ಸರ್ ಹೇಮಾ ಹೇಮಾ ಅವರು.
ಸರ್, ನನ್ಗೆ ಈ ಸಂದರ್ಭದಲ್ಲಿ ನೀವು ನೆನ್ಸ್ಕೊಂಡಿರೋ ಒಂದು ಮಾತು ನೆನಪು ಬರ್ತಾ ಇದೆ. ನಾವು what is culture ಅಂತ ಹೇಳಿದ್ರಿ ನೀವು ತುಂಬಾ ಸರಿ. ನಾವು ಜಗತ್ತಿಗೆ ಬಂದಾಗ ಜಗತ್ತು ಹೇಗಿರುತ್ತೋ ಅದಕ್ಕಿಂತ ಚೆನ್ನಾಗಿ ಅದನ್ನ ಬಿಟ್ಟು ಹೋಗೋದು, that is called culture ಅಂತ. ನಾವು ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಂದ ಏನಾದ್ರೂ ದೇಶಕ್ಕೆ ಅಥವಾ ನಮ್ಮ ಪರಿಸರಕ್ಕೆ ಕೊಡ್ಬೇಕು ಅಂತ ಯೋಚನೆ ಮಾಡುವಾಗ, ಅವರಿಂದ ಅವರು ಇಂಡಿಯಾಗೆ ಹೋದಾಗ, ಆ, ಪ್ರತಿ ಸಾರಿ ಬೇಸಿಗೆ ರಜೆಗೆ ಇಂಡಿಯಾಗೆ ಹೋದಾಗ ಒಂದು ಗಿಡ ನೆಡ್ಬೇಕು. ತಾವಷ್ಟೇ ನೆಡೋದಲ್ಲ, ತಮ್ಮ ಕುಟುಂಬದವ್ರಿಗೂ ಹೇಳ್ಬೇಕು, ಇನ್ ನಾಲ್ಕು ಜನಕ್ಕೆ ಹೇಳ್ಬೇಕು. ಅವರು ನೆಟ್ಟು ಅದನ್ನ ಬೆಳ್ಸೋದಕ್ಕೆ ಅವರು ಅವಕಾಶಗಳನ್ನ ಮಾಡ್ಬಿಟ್ಟು ಬರ್ಬೇಕು ಅಂತ ಹೇಳಿರೋದು. ಅದು ಮುಂದೆ ಹಿಂಗೆ ಹೊರಿಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.